ಕೆಆರ್ಪೇಟೆ ಪಟ್ಟಣದ ಹೊರವಲಯದ ಹೇಮಗಿರಿ ರಸ್ತೆಯಲ್ಲಿರುವ ಶ್ರೀ ಚೌಡೇಶ್ವರಿ ಅಮ್ಮನವರ ದೇವಾಲಯದಲ್ಲಿ ಆಷಾಢ ಮಾಸದ ನಾಲ್ಕನೇ ಶುಕ್ರವಾರದ ಅಂಗವಾಗಿ ಇಂದು ತಾಯಿಗೆ ವಿಶೇಷವಾಗಿ ರುದ್ರಾಕ್ಷಿಗಳಿಂದ ಅಲಂಕಾರ ಮಾಡಿ ಲೋಕಕಲ್ಯಾಣಾರ್ಥವಾಗಿ ಪೂಜೆ ಸಲ್ಲಿಸಿ ಪ್ರಾರ್ಥಿಸಿ ಪ್ರಸಾದ ವಿನಿಯೋಗ ಮಾಡಲಾಯಿತು. ತಾಲೂಕಿನ ನಾನಾ ಗ್ರಾಮಗಳಿಂದ ಸಾವಿರಾರು ಸಂಖ್ಯೆಯಲ್ಲಿ ಭಕ್ತಾದಿಗಳು ಆಗಮಿಸಿ ಶುಕ್ರವಾರದ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ತಾಯಿ ಶ್ರೀ ಚೌಡೇಶ್ವರಿ ಅಮ್ಮನವರ ಕೃಪೆಗೆ ಪಾತ್ರರಾದರು.
कात्यायनाय विद्महे कन्याकुमारी च धीमहि तन्नो दुर्गिः प्रचोदयात्। नमो भगवते चामुण्डेश्वरी मलयाळस्वरूपिणि सर्वः सिद्धिकारिणे सत्यं ब्रूहि स्वाहा नमोऽस्तु ते। ॐ ध्रुवन्ते राजा वरुणो ध्रुवन्ते इन्द्रस्य अग्निश्च राष्ट्रान् धारयतां ध्रुवं ध्रुवः। राजाधिराजाय प्रसय्य सायिने नमो वै श्रवणाय कुर्महे। रामे कामाय कामेश्वरो वै श्रवणो ददात् कुबेराय वै श्रवणाय महाराजाय ते नमः। नमो भगवते चामुण्डेश्वरि मलयाळस्वरूपिणि सर्वः सिद्धिकारिणि सत्यं ब्रूहि स्वाहा स्वधा नमो। ॐ
ಅಹಹ ಶ್ರೀ ವೀರ ಚೌಡೇಶ್ವರಿ, ಅಹಹ ಶ್ರೀ ವೀರ ಚೌಡೇಶ್ವರಿ. ಓಂ ನಮಃ ಪಂಚಾಕ್ಷರಿ ಭವಭಯ ನಿವಾರಿಣಿ ಸ್ವರೂಪಿಣಿ ಮಹಜ್ವಾಲ ಮುಖಿಯಾನಿ విభూతి నారసంబలు జై భూనరి భూత బేతాళది బ్రహ్మ రాక్షస గ్రహ దోషంబులు మణిమంత్ర మణితంత్ర తంత్రాది సిద్ధిక్షయ దోషంబులు ఏకకాలంలో తొలగిపోవగదా. పరకాటు పరయేటు పరశూన్య దిక్కపాలాయని విచ్చేవని మహాభయంకరి ఓం కాళి కాంకాళి కాటేరి క్లీం క్లీం ఎనిసి పిలిచినప్పుడు మా కడికే నిలువు రక్షించు తల్లి. మా శత్రువుల వివరించి మా కులగోత్ర పావని ఎంబుగా చేయించేవే భద్రకాళి. ఆహా నీవుంటే దైవం అవని గలదే చూడురాంబ కేర్పేట శ్రీ క్షేత్ర వీరచోడమాంబ.
ಮಹಾಸಪ್ತಮಾತೃಕೇಶಮಹೇಂದ್ರ ಮಹಾರುಣಾಯ ಮಹಾಸರಸ್ವತಿ ನಮಃ. ರಾಜರಾಜೇಶ್ವರ ಮಹಾಕಾಮಾಕ್ಷಿ ನಮಃ. ಚಂದ್ರಿಕಾ ಮಹಾ ಸೌಮ್ಯ ಮಹಾಶಾಂತ ಮಹಾಶಾಂತ ಮಹಾ ಕೈಲಾಸವಾಸಿನಿ ಮಹಾಭಕ್ತವತ್ಸಲಾ ನಮಃ. ತ್ರಿಪುರಾಂತಕಾಯ ಮಹಾತ್ರಿಪುರಾ ಸುಂದರೇ ಮಹಾಮಹಿಷಾಸುರಮರ್ದಿನಿ ಮಹಾಚಾಮುಂಡ.
ಶುಕ್ರವಾರದ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ ಭಕ್ತಾದಿಗಳನ್ನು ಉದ್ದೇಶಿಸಿ ಮಾತನಾಡಿದ ದೇವಾಲಯ ವ್ಯವಸ್ಥಾಪನಾ ಸಮಿತಿಯ ಅಧ್ಯಕ್ಷ ಕೆಆರ್ ಚಂದ್ರಶೇಖರ್, ನಮ್ಮ ದೈನಂದಿನ ವ್ಯವಹಾರಗಳ ಒತ್ತಡದಲ್ಲಿ ನಾವು ಮಾನಸಿಕವಾಗಿ ನೆಮ್ಮದಿಯನ್ನು ಪಡೆಯಬೇಕಾದರೆ ದೇವರ ಮೊರೆ ಹೋಗುವುದು ಹಿಂದಿನ ದಿನಮಾನದಲ್ಲಿ ಅತಿ ಅಗತ್ಯವಾಗಿದೆ. ತಾಯಿ ಶ್ರೀ ಚೌಡೇಶ್ವರಿ ಅಮ್ಮನವರು ನಮ್ಮ ಬೇಡಿಕೆಗಳನ್ನು ಈಡೇರಿಸಿ ಇಷ್ಟಾರ್ಥಗಳನ್ನು ಅನುಗ್ರಹಿಸುತ್ತಿರುವುದರಿಂದ ನಾವು ಕೈ ಹಿಡಿದ ಕೆಲಸ ಕಾರ್ಯಗಳಲ್ಲಿ ಯಶಸ್ಸು ದೊರೆಯುವುದಲ್ಲದೆ ಮಾನಸಿಕವಾಗಿ ನೆಮ್ಮದಿ ಕೂಡ ದೊರೆಯುತ್ತಿದೆ. ಆದ್ದರಿಂದ ನಾವು ಸಾಧನೆ ಮಾಡಲು ಕಷ್ಟವಾದರೂ ನ್ಯಾಯ, ನೀತಿ, ಧರ್ಮ ಹಾಗೂ ಸತ್ಯದ ಮಾರ್ಗದಲ್ಲಿಯೇ ಸಾಗಿ ಯಶಸ್ಸನ್ನು ಪಡೆಯಬೇಕು ಎಂದು ಚಂದ್ರಶೇಖರ್ ಕರೆ ನೀಡಿದರು.
ದೇವ್ಯೈ ನಮಃ. ಶ್ರೀ ಕೆ ಆರ್ ಪೇಟೆ ಗ್ರಾಮದಲ್ಲಿರುವ ಶ್ರೀ ಚೌಡೇಶ್ವರಿ ದೇವಸ್ಥಾನದ ಇವತ್ತಿನ ಆಷಾಢ ಮಾಸದ ನಾಲ್ಕನೇ ಶುಕ್ರವಾರದ ಅಂಗವಾಗಿ ಶ್ರೀ ಚೌಡೇಶ್ವರಿ ದೇವಿಗೆ ವಿಶೇಷವಾಗಿ ಪಂಚಾಮೃತಾಭಿಷೇಕ ಮತ್ತು ಕ್ಷೀರಾಭಿಷೇಕ ಹಾಗೂ ವಿಶೇಷವಾಗಿ ರುದ್ರ ರುದ್ರಾಕ್ಷಿಯಿಂದ ಅಲಂಕಾರ ಮಾಡಲಾಗಿದೆ ಹಾಗೂ ಅನ್ನದಾನ ನೆರವೇರಿದೆ. ಮತ್ತು ಪ್ರತಿ ಭೀಮನ ಅಮಾವಾಸ್ಯೆ ದಿನ ಇಪ್ಪತ್ನಾಲ್ಕನೇ ತಾರೀಕು ಶ್ರೀ ಚೌಡೇಶ್ವರಿ ವರ್ಧಂತಿಯ ಪ್ರಯುಕ್ತ ವಿಶೇಷವಾಗಿ ಅಲಂಕಾರ, ಪೂಜೆ, ಅನ್ನದಾನ ವಿನಿಯೋಗ ಇರ್ತದೆ. ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಶ್ರೀ ಚೌಡೇಶ್ವರಿ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ. ಸೇವಾರ್ಥದಾರರು ಇವತ್ತಿನ ರುದ್ರಾಕ್ಷಿ ಅಮ್ಮನವರ ಅಭಿಷೇಕ ಹಾಗೂ ಅಲಂಕಾರದ ಸೇವಾರ್ಥದಾರರು ನಾಗರಾಜ್ ಶೆಟ್ಟರು, ಸಿದ್ದಪ್ಪ, ಪರಿಮಳ ಮೇಡಮ್ ಮತ್ತು ಪ್ರೇಮ, ಸವಿತಾ, ಸವಿತಾ ರಾಜಶೇಖರ್, ಪ್ರೇಮ ಶ್ರೀಕೃಷ್ಣ ಇವತ್ತಿನ ಸೇವಾರ್ಥದಾರರು. ಹಾಗೂ ಇದೇ ರೀತಿ ಹೆಚ್ಚಿನ ದಾನಿಗಳು ಕೂಡ ದಾನವನ್ನು ಕೊಟ್ಟು ದೇವಿ ಕೃಪೆಗೆ ಪಾತ್ರರಾಗಬೇಕು. ನಾನು ಚೌಡೇಶ್ವರಿ ದೇವಸ್ಥಾನದ ಅರ್ಚಕರು ರವಿಶಾಸ್ತ್ರಿ ಅಂತೇಳಿ ನಮ್ಮ ಹೆಸರು.
ತಾಯಿ ಶ್ರೀ ಚೌಡೇಶ್ವರಿ ಅಮ್ಮನವರ ವರ್ಧಂತಿ ಮಹೋತ್ಸವ ಇರುವುದರಿಂದ ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತಾಯಿ ಶ್ರೀ ಚೌಡೇಶ್ವರಿ ಅಮ್ಮನವರ ಕೃಪೆಗೆ ಪಾತ್ರರಾಗಬೇಕು ಎಂದು ಮನವಿ ಮಾಡಿದರು. ವರದಿ ಕೆ ಆರ್ ನೀಲಕಂಠ, ಕೃಷ್ಣರಾಜಪೇಟೆ, ಮಂಡ್ಯ.